ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Summer ಮುಗಿಯೋದಕ್ಕಿಂತ ಮುಂಚೆ ಈ ಥರ ಸಂಡಿಗೆ ಮಾಡಿ ಮನೇಲಿ ಇಟ್ಕೊಬಿಡಿ. ನೆಕ್ಸ್ಟ್ ಸಮ್ಮರ್ ಬರೋವರೆಗೂ ಚೆನ್ನಾಗಿರುತ್ತೆ. ಎಣ್ಣೆಲಿ ಕರ್ಕೊಂಡು ತಿನ್ನೋದಕ್ಕೆ ಸೈಡ್ಸ್ ಆಗಿ ಸಖತ್ತಾಗಿರುತ್ತೆ, ಹಾಗೇನೂ ತಿನ್ಬೋದು. ಈ ಒಂದು ಸಾಬುದಾನದಿಂದ ಮಾಡುವಂತಹ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣವಾ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸು: ಸಬ್ಬಕ್ಕಿ 100 ಗ್ರಾಮು, ರಾತ್ರಿ ಎಲ್ಲ ನೆನೆಸಿರೋ ಅಂಥದ್ದು. ಒಂದು ಮೀಡಿಯಮ್ ಸೈಜ್ ಕುಕ್ಕರಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ನೀರನ್ನು ಹಾಕಿ ಕುದಿಯಲಿಕ್ಕೆ ಬಿಡಬೇಕು. ಉಪ್ಪನ್ನು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ನಂತರ ಮಸಾಲ ಪದಾರ್ಥಗಳನ್ನು ಪಕ್ಕದಲ್ಲಿ ಎತ್ತಿಟ್ಕೋಬೇಕು. ಒಂದು 15ರಿಂದ 20 ಒಣಮೆಣ್ಸಿನ್ಕಾಯಿ, ಜೀರಿಗೆ ಒಂದು 2ರಿಂದ 3 ಸ್ಪೂನು, ಬೆಳ್ಳುಳ್ಳಿ 1ರಿಂದ 2 ಫುಲ್ ಬೆಳ್ಳುಳ್ಳಿ ತೊಗೊಂಡು ಅದನ್ನು ಈ ಥರ ಪೀಸ್ ಪೀಸ್ ಮಾಡ್ಕೊಂಡು ಹಾಕ್ಕೋಬೇಕು. ಇಂಗು ನೆನೆಸಿಟ್ಕೊಂಡು ಅದನ್ನು ರುಬ್ಬೋದಕ್ಕಾದರೂ ಯೂಸ್ ಮಾಡ್ಬೋದು, ಅಥವಾ ಬೇಯುವಾಗ ಹಾಕ್ಬಿಟ್ಟು ಸಹ ಯೂಸ್ ಮಾಡ್ಬೋದು. ಎರಡು ಥರನೂ ಯೂಸ್ ಮಾಡ್ಬೋದು. ಇಂಗು ತುಂಬ ಒಳ್ಳೆಯದು ಆ್ಯಕ್ಚುಲಿ. ತರ್ತರಿಯಾಗಿ ರುಬ್ಕೋಬೇಕು ಮಸಾಲ ಪದಾರ್ಥಗಳನ್ನು. ನೋಡಿ, ಈ ಥರ ತರ್ತರಿಯಾಗಿ ಇರಬೇಕು. ಇದನ್ನು ಮಸಾಲ ಪದಾರ್ಥಗಳನ್ನು ಆಲ್ರೆಡಿ ಕುದೀತಾ ಇರುತ್ತಲ್ಲ ಕುಕ್ಕರಲ್ಲಿ ನೀರು, ಅದಕ್ಕೆ ಹಾಕಬೇಕು. ಮಸಾಲ ಪದಾರ್ಥಗಳನ್ನು ಕುದಿಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಮಸಾಲ ಪದಾರ್ಥಗಳು ಹೊಂದ್ಕೋಬೇಕು. ಉಪ್ಪನ್ನ ನೀವು ಮುಂಚೆನೇ ಹಾಕಿದರೆ ಬೇಡ, ಚೆಕ್ ಮಾಡಿಕೊಂಡು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪನ್ನ ಇನ್ನೂ ಹಾಕಿಲ್ಲ ಅಂತ ಅಂದರೆ, ಏಕೆಂದರೆ ಟೇಸ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಸಪ್ಪೆ ಆಗಿದ್ರೂ ಚೆನ್ನಾಗಿರಲ್ಲ, ತುಂಬ ಉಪ್ಪಾದರೂ ಚೆನ್ನಾಗಿರೋದಿಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದು ಕರಗೋವರೆಗೂ ಬಿಡಬೇಕು. ಸಬ್ಬಕ್ಕಿಯನ್ನು ರುಬ್ಕೊಂಡಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಹಾಗೆಯೇ ಹಾಕಿ ಚೆನ್ನಾಗಿ ಕುದಿಸಿ ತಿಕ್ಕಾಗಿ ಬರಬೇಕು. ತಿಕ್ಕಾಗಿ ಈ ಒಂದು ಕ್ವಾಂಟಿಟಿಯಲ್ಲಿ ಬಂದರೆ ರೆಡಿ ಆಗುತ್ತೆ. ಅದನ್ನು ಟೆರೆಸ್ ಮೇಲೆ ತೊಗೊಂಡೋಗಿ ಈ ಥರ ಶೀಟಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಪಕ್ಕ ಪಕ್ಕ ಈ ಥರ ಹಾಕಿದ್ರೆ ಈ ಒಂದು ಸಂಡಿಗೆನ ಮೊದಲ ಹಂತ, ಸಬ್ಬಕ್ಕಿ ಸಂಡಿಗೆಯ ಮೊದಲ ಹಂತ ಮುಗಿಯುತ್ತೆ. ಮಾತ್ರ ತುಂಬ ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು. ಒಣಗಿಲ್ಲ ಅಂತ ಅಂದರೆ ಚೆನ್ನಾಗಿರೋದಿಲ್ಲ, ಯಾಕಂದರೆ ತಿಕ್ಕಾಗಿರುತ್ತೆ ಅಲ್ವಾ. ಈ ಥರ ಬಿಡೋದ್ರಿಂದ, ತಿಕ್ಕಾಗಿರೋದ್ರಿಂದ ಡ್ರೈ ಎಷ್ಟಾಗುತ್ತೋ ಅಷ್ಟು ತಿನ್ನೋದಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾರ್ಮಲಿ ಹಪ್ಪಳ ಸಂಡಿಗೆಯನ್ನು ಸಮ್ಮರ್ ಟೈಮಲ್ಲೇ ಮಾಡೋದು, ಯಾಕೆಂದರೆ ಬಿಸಿಲು ತುಂಬ ಚೆನ್ನಾಗಿರುತ್ತೆ. ಬಿಸಿಲಿಲ್ಲ ಅಂತ ಅಂದರೆ ಮಾಡೋಕ್ಕಾಗಲ್ಲ. ಹಪ್ಪಳ ಅಂತ ಅಂದರೆ ತೆಳುಗಿರುತ್ತೆ. ಒನ್ ಡೇ ಮನೆಯೊಳಗಡೆನೆ ಅದನ್ನು ಪ್ರಿಪೇರ್ ಮಾಡಿಕೊಂಡು ಡ್ರೈ ಆಗೋದಕ್ಕೆ ಗಾಳಿಯಲ್ಲಿ ಬಿಡ್ಬೋದು. ಅದಾದಮೇಲೆ 1 ಡೇ ಆರ್ 2 ಡೇ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ, ಚೆನ್ನಾಗಿ ಬಿಸಿಲಿದ್ದಾಗ ಹಾಕಿದ್ರೆ ಅದು ಕ್ರಿಸ್ಪಿ ಆಗಿಬಿಡುತ್ತೆ. ಬಟ್ ಈ ಒಂದು ಸಂಡಿಗೆ ಮಂದ ಇರುತ್ತೆ, ತಿಕ್ಕಾಗಿರೋದ್ರಿಂದ ಡೈರೆಕ್ಟು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದೋಗಬೇಕು. ಆವಾಗ ಈ ಥರ ಬಿಟ್ಟರೆ ಬೇಗ ಬಿಸಿಲಲ್ಲಿ ಒಣಗುತ್ತೆ. ಇಲ್ಲ ಅಂತಂದರೆ ಬಿಸಿಲಲ್ಲಿ ಕೂತ್ಕೊಂಡು ಬಿಡೋದಕ್ಕೆ ಹಿಂಸೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಸಾಲ ಹಾಕಿರೋದ್ರಿಂದ ಹಾಗೆಯೇ ಸಬ್ಬಕ್ಕಿ ಹಾಕಿರೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಪ್ಪಳದ ಜೊತೆಗೆ ಸಂಡಿಗೆ ಎರಡೂ ಸೇರಿ ಊಟಕ್ಕೆ ನೆಂಚ್ಕೊಂಡು ತಿನ್ನೋದಕ್ಕೆ ಅದ್ಭುತವಾಗಿರುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಆಲ್ಮೋಸ್ಟ್ ಆಗೋಗಿದೆ ಸಬ್ಬಕ್ಕಿ ಸಂಡಿಗೆ. ಬಿಟ್ಟು ಲಿಕ್ವಿಡನ್ನು ಶೀಟ್ ಮೇಲೆ ಹಾಕಿ ನೋಡಿ, ಅದು 2ರಿಂದ 3 ದಿನ ಚೆನ್ನಾಗಿ ಒಣಗಿಸಿದ್ರೆ ಕ್ರಿಸ್ಪಿ ಆಗುತ್ತೆ. ಚೆನ್ನಾಗಿ ಒಣಗಿಸ್ಬೇಕು, ಇಲ್ಲ ಅಂತಂದರೆ ಹಾಳಾಗಿಬಿಡುತ್ತೆ. ನೀವು ಲಾಂಗ್ ಟರ್ಮ್ ಯೂಸ್ ಮಾಡಬೇಕು ಅಂತಂದರೆ ಚೆನ್ನಾಗಿ ಡ್ರೈ ಮಾಡಬೇಕು. ಹಪ್ಪಳ ಆಗಿರ್ಬೋದು, ಸಂಡಿಗೆ ಆಗಿರ್ಬೋದು, ಚೆನ್ನಾಗಿ ಒಣಗಿಸ್ಲಿಲ್ಲ ಅಂತಂದರೆ ಅದು ಸ್ಮೆಲ್ ಬಂದುಬಿಡುತ್ತೆ, ಬೂಸ್ಟ್ ಬಂದುಬಿಡುತ್ತೆ. ಚೆನ್ನಾಗಿ ಒಣಗಿಸಿದ್ರೆ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಸಬ್ಬಕ್ಕಿ ಸಂಡಿಗೆ, ಡ್ರೈ ಸಬ್ಬಕ್ಕಿ ಸಂಡಿಗೆ ರೆಡಿಯಾಗಿದೆ. ಇದನ್ನು ಎಣ್ಣೆಗೆ ಹಾಕ್ಕೊಂಡು ಕರ್ಕೊಂಡು ತಿಂತಾ ಇರೋದೆ. ನೋಡಿ, ಆಯಿಲ್ ಬಿಸಿ ಆದಮೇಲೆ ಈ ಒಂದು ಸಬ್ಬಕ್ಕಿ ಸಂಡಿಗೆಯನ್ನು ಆಯಿಲ್ಗೆ ಹಾಕಿ ಈ ಥರ ಹರಳುತ್ತೆ ಹೂ ಥರ. ಅಂದರೆ ಹಪ್ಪಳದ ಥರ ತುಂಬ ದೊಡ್ಡದಾಗಿ ಆಗೋದಿಲ್ಲ, ಯಾಕೆಂದರೆ ಹಪ್ಪಳ ನಾವು ದೊಡ್ಡದಾಗಿ ಪ್ರಿಪೇರ್ ಮಾಡೋದು. ಸಂಡಿಗೆ ಅಂತಂದರೆ ಚಿಕ್ಕ ಚಿಕ್ಕದಕ್ಕೆ, ಚಿಕ್ಕ ಚಿಕ್ಕದಾಗಿ. ಸೊ ಈ ಥರ ರೆಡಿ ಆಗುತ್ತೆ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರೀ ಹಪ್ಪಳ ತಿನ್ನೋದಕ್ಕೆ ಬೇಜಾರಾಗುತ್ತೆ ಮನೇಲಿ ಮಾಡಿಕೊಂಡು ಅಂತ ಅಂದರೆ, ಈ ಥರ ಸಂಡಿಗೆನೂ ಮಾಡಿಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ತುಂಬ ದಿನ ಇಟ್ಕೊಂಡು ತಿನ್ಬೋದು. ಏನು ನೀವು ಮಾಡ್ಕೊಂಡು ತಕ್ಷಣ ತಿನ್ಬೋದು ಅಂತ ಏನಿಲ್ಲ, ಲಾಂಗ್ ಟರ್ಮ್ಗೆ ತಿನ್ಬೋದು. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಅದು ನನಗೆ ಪ್ರೋತ್ಸಾಹವನ್ನು ನೀಡುತ್ತೆ. ನೋಡಿ, ಇನ್ನೊಂದು ಟೈಮ್ ಆಗ್ತಾ ಇರೋದು, ಸೆಕೆಂಡ್ ಟೈಮು. ಎಷ್ಟು ಚೆನ್ನಾಗಿ ಹರಡ್ತಾ ಇದೆ, ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಮಸಾಲ ಸಬ್ಬಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಮನೇಲಿ ಮಾಡ್ಕೊಳ್ಳೋದ್ರಿಂದ. ಕೆಲವರು ಬಿಸ್ನೆಸ್ಸೇ ಮಾಡ್ತಾರೆ ಹಪ್ಪಳ ಸಂಡಿಗೆ ಮಾಡ್ಕೊಳ್ಳೋದನ್ನು. ನಾವು ಜಸ್ಟ್ ಮನೇಲಿ ತಿನ್ನೋದಕ್ಕೆ ಮಾಡ್ಕೊಳ್ಳೋದು ಎವ್ರಿ ಇಯರು. ಈ ಒಂದು ಹಪ್ಪಳ ಸಂಡಿಗೆ ನಮ್ಮ ಅತ್ತೆಯ ರೆಸಿಪಿ. ಅವರು ಆಗ್ಲಿಂದನೂ ಮುಂಚೆಯಿಂದನೂ ಮಾಡ್ತಾಯಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ತರಿಸೋದಕ್ಕಿಂತ ಮನೇಲಿ ಈ ಥರ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದ್ರೆ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂದೇ ತಿಂತೀರ. ಫುಲ್ ವಿಡಿಯೋನ ನೋಡಿ, ಅಪ್ಲೋಡ್ ಮಾಡಿದ್ದೆಲ್ಲವನ್ನು ಪ್ರೋತ್ಸಾಹ ನೀಡಿ. Thank you so much for watching.